ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತಿನ ದಿನ ಬಂದು ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ದೀನಿ. ಇವತ್ತು ಏನಾಗಿದೆ ಅಂದರೆ ನಿದ್ದೆನೇ ಬರ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತಲೇ ಬೇಗನೆ ಮಲ್ಕೊಂಡೆ, ಬಟ್ ನಿದ್ದೆ ಬರ್ತಾ ಇರಲಿಲ್ಲ. ನಾಲ್ಕೂವರೆ ನಾಲ್ಕು ಮುಕ್ಕಾಲು ಅಷ್ಟೊತ್ತಿಗೆ ಎಚ್ಚರಿಕೆನೇ ಆಗೋಯಿತು. ಅಷ್ಟರಲ್ಲಿ ಬಂದು ಅವರು ಕೂಡ ಕ್ಲೀನ್ ಮಾಡೋದಕ್ಕೆ ಬಂದರು. ಬಂದ ತಕ್ಷಣವೇ ನಾನು ಕಾಫಿ ಮಾಡೋಣ ಅಂತ ಕಾಫಿ ಕೂಡ ಇಟ್ಟೆ. ಹಾಲು ಇಟ್ಬಿಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇದ್ವಿ. ಅಂದರೆ ಮಾತಾಡಿಕೊಂಡು ಅಂದರೆ ಕೆಲಸ ಮಾಡ್ತಾ ಮಾಡ್ತಾನೆ ಮಾತಾಡ್ತಾ ಇರ್ತೀವಿ. ಹಾಗೆಯೇ ಈಗಂತೂ ತುಂಬ ಚಳಿ ಆಗೋಗ್ತಾ ಇದೆ. ಇನ್ನು ಚಳಿಗಾಲ ಸ್ಟಾರ್ಟ್ ಆಗೋಯಿತು. ಇನ್ನು ಧನುರ್ಮಾಸ ಅದೆಲ್ಲ ಬಂತು ಅಂದರೆ ತಡ್ಕೊಳ್ಳೋಕ್ಕೆ ಆಗಲ್ಲ ಚಳಿ. ಅದರಲ್ಲೂ ಇಷ್ಟೊತ್ತಿಗೆ ಎದ್ದಂತೂ ಯಾರೂ ಕೆಲಸ ಮಾಡೋಕ್ಕಂತೂ ಆಗಲ್ಲ, ಅಷ್ಟು ಚಳಿ ಇರುತ್ತೆ. ಅದಕ್ಕೋಸ್ಕರ ಪಾಪ ಅಷ್ಟು ದೂರದಿಂದ ನಡ್ಕೊಂಡು ಬರ್ತಾರಲ್ಲ ಅಂದ್ಬಿಟ್ಟು ಫಸ್ಟು ಬಂದಿದ ತಕ್ಷಣ ನಾನು ಏನು ಮಿಸ್ ಮಾಡಿಲ್ಲ ಅಂದ್ರೂ ಕಾಫಿ ಮಾತ್ರ ಕೊಟ್ಬಿಡ್ತೀನಿ. ಸಾರಿ, ಏನು ಮಿಸ್ ಮಾಡಿದ್ರೂ ಕಾಫಿ ಮಾತ್ರ ಮಿಸ್ ಮಾಡಲ್ಲ ಅವ್ರಿಗೆ. ಯಾಕಂದರೆ ಚಳಿಯಲ್ಲಿ ನಮಗೆ ತಡ್ಕೊಳ್ಳೋಕ್ಕಲ್ಲ ಪಾಪ, ಇನ್ನು ಕೆಲಸ ಮಾಡೋದಕ್ಕೆ ಅಷ್ಟು ದೂರ ನಡ್ಕೊಂಬರೋಷ್ಟರಲ್ಲೇ ಒಂಥರ ಹೇಳೋಕ್ಕಾಗಲ್ಲ ಚಳಿಗಳು. ಈಗ ಕಾಫಿ ಎಲ್ಲ ಕುಡಿದ ನಂತರ ನಾನು ಈ ಕಡೆ ರೈಸ್ ಇಡ್ತಾಯಿದ್ದೀನಿ. ಇವತ್ತು ಎರಡು ರೆಸಿಪಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಒಂದು ರೆಸಿಪಿ ಯಾಕಪ್ಪ ಅಂದರೆ ಒಬ್ಬರು ತಿನ್ನಲ್ಲ, ಇನ್ನೊಂದು ರೆಸಿಪಿ ಇನ್ನೊಬ್ಬರು ತಿನ್ನಲ್ಲ, ಅದಕ್ಕೋಸ್ಕರ. ಹಾಗೆಯೇ ಒಂದು ರೆಸಿಪಿ ಬಂದು ಬಾಕ್ಸ್ ಕೊಡ್ಬೋದು, ಇನ್ನೊಂದು ರೆಸಿಪಿ ಬಂದು ಬಾಕ್ಸಿಗೆ ಕೊಡೋಕ್ಕಾಗಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಎರಡೂ ಸ್ವಲ್ಪ ಸ್ವಲ್ಪನೇ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆ ಕೂಡ ಮಾಡ್ಕೊಳ್ಬೇಕು. ಇವತ್ತು ಪೂಜೆ ಸಿಂಪಲಾಗಿ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಪೂಜೆಗೆಲ್ಲ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಬರೀ ಪೂಜೆ ಮಾಡೋದಷ್ಟೇ. ಇವತ್ತು ಸಿಂಪಲ್ ದಿನವೇ ಅಂದ್ಕೊಬೋದು, ಏನು ಡಿಫ್ರೆಂಟಾಗಿ ಏನಿಲ್ಲ. ನಮ್ಮ ಮನೇಲಿ ನಾರ್ಮಲಾಗಿ ಪ್ರತಿದಿನ ಯಾವ ಥರ ನಡೆಯುತ್ತೋ ಅದೇ ದಿನವೇ. ಈಗ ಇನ್ನು ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಪ್ಲೈನ್ ದೋಸೆ ಎಲ್ಲ ಅಂದರೆ ಹಳೆ ಹಿಟ್ಟಿಗೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಕ್ಯಾರೆಟ್ ಎಲ್ಲ ಒಗ್ಗರಣೆ ಮಾಡಿ ಅದು ಮಿಕ್ಸ್ ಮಾಡಿ ಮಸಾಲ ದೋಸೆ, ಮಸಾಲೆ ದೋಸೆ ಅಲ್ಲ, ಮಸಾಲೆ ಒಗ್ಗರಣೆ ಹಾಕಿ ಮಾಡುವಂತಹ ದೋಸೆ ಇದು ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಮಾಡಿ ತುಂಬ ವರ್ಷಗಳಾಗೋಗಿತ್ತು. ನಮ್ಮ ಮನೇಲಂತೂ ಈ ನಡುವೆ ಮಾಡ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟಲ್ಲಿ ಇನ್ನು ಎಲ್ಲರಿಗೂ ಸಾಲಲ್ಲ, ಇನ್ನು ಅದಕ್ಕೆ ರೈಸ್ ಕೂಡ ಏನಾನ ಸೈಡಿಗೆ ಬಾಕ್ಸ್ಗೆ ಅಂತ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈರುಳ್ಳಿ ಮತ್ತು ಕ್ಯಾರೆಟು ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಾಡೋ ಟೈಮಲ್ಲಿ ಈ ಚಳಿಗಾಲದಲ್ಲಿ ಚೂರು ಏಟಾಗೋಯಿತು ಅಂದರೆ ತಡ್ಕೊಳಕ್ಕಾಗಲ್ಲ. ನನಗೆ ಅದೇ ಥರ ಆಗೋಯಿತು. ಸೊ ಮೊದಲೇ ಚಳಿ ಇತ್ತು, ಬೆಳಗ್ಗೆ ಎದ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡೋ ಟೈಮ್ಗೆ ಏನಾಗೋಯಿತು, ಫಾಸ್ಟಾಗಿ ಮಾಡಿಬಿಡೋಣ ಬೇಗ ಬೇಗ ಅಂತ ಹೋಗ್ಬಿಟ್ಟು ಕೈ ಸಿಕ್ಕಾಕೊಂಬಿಡ್ತು. ಸೈಡಲ್ಲಿ ಅದು ಯಾವ ಥರ ಹೋಯ್ತೋ ಗೊತ್ತಿಲ್ಲ, ಬಟ್ ಅದಂತೂ ಒಂದು ಫಿಫ್ಟೀನ್ ಮಿನಿಟ್ಸ್ ನೋವಿತ್ತು ನನಗೆ, ತಡ್ಕೊಳಕ್ಕಾಗ್ತಾಯಿರಲಿಲ್ಲ, ಅಳು ಬರೋ ಥರ ಆಗ್ತಾಯಿತ್ತು. ಯಾಕಂದರೆ ಚಳಿಗಾಲದಲ್ಲಿ ಕೈ ಕಾಲ್ಗೆ ಒಂಚೂರು ಏಟಾಗೋಗ್ಬಿಟ್ರೆ ಎಷ್ಟು ನೋವಾಗುತ್ತೆ ಅಲ್ವಾ. ಸರಿ, ಅದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ಈ ಕಡೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಬಾಣಲೆ ಇಟ್ಕೊಂಡಿದ್ದೀನಿ, ಒಂದು ರೈಸ್ಗೆ, ಒಂದು ದೋಸೆ ಹಿಟ್ಟಿಗೆ ಮಸ ಅಂದರೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ಈ ಕಡೆ ರೈಸ್ಗೆ ಅಂದರೆ ಕ್ಯಾರೆಟ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗೆ ಅದಂತೂ ಫೇವ್ರೇಟ್ ರೈಸು. ಈ ಅದಕ್ಕೋಸ್ಕರ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆಯೂ ಅಷ್ಟೇ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಈ ಕಡೆ ರೈಸ್ಗೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಅಂದರೆ ಸಣ್ಣದಾಗಿ ಕಟ್ ಮಾಡಿರಬೇಕು ಇದು, ಅದಕ್ಕೋಸ್ಕರ ಈ ಕಟ್ಟಿಂಗ್ ಇರುತ್ತೆ ಮಿಷಿನ್ ಇರುತ್ತಲ್ಲ ಅದರಲ್ಲೇ ಮಾಡಿಕೊಂಡ್ರೆ ಬೆಟರು. ಇನ್ನು ಸಣ್ಣದಾಗಿ ಕೈಯಲ್ಲೇ ಕಟ್ ಮಾಡ್ತೀವಿ ಅಂದರೆ ತುಂಬ ಲೇಟ್ ಆಗುತ್ತೆ, ಮತ್ತು ಒಂದೊಂದು ಚೆನ್ನಾಗಿ ಬರುತ್ತೆ, ಒಂದೊಂದು ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ಇನ್ನು ತುರಿದ್ಬಿಟ್ಟು ಬೇಕಾದರೂ ಕೂಡ ಕ್ಯಾರೆಟ್ ರೈಸ್ ಮಾಡ್ಕೊಬೋದು, ಅದು ಚೆನ್ನಾಗೇ ಇರುತ್ತೆ. ಈಗ ದೋಸೆ ಹಿಟ್ಟಿಗೂ ಒಗ್ಗರಣೆ ಮಾಡ್ಕೊಳ್ತಾ ಇದ್ನಲ್ಲ, ಅದಕ್ಕೂ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಕ್ಯಾರೆಟು ಅಷ್ಟೇ ಚೆನ್ನಾಗಿ ಇಲ್ಲೇ ಬೇಯ್ ಬೆಂದೋಗ್ಬಿಡಬೇಕು. ಇನ್ನು ರೈಸ್ ಹಾಕಿದ್ಮೇಲೆ ಬೇಯಿಸೋಕ್ಕಾಗಲ್ಲ. ಇನ್ನು ಎಣ್ಣೆಲೇ ಚೆನ್ನಾಗಿ ಕ್ಯಾರೆಟು ಚೆನ್ನಾಗಿ ಬೆಂದಾದಮೇಲೆ ಈ ಕಡೆ ರೈಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹಸಿಮೆಣಸಿನ್ಕಾಯಿ ಬದಲು ಅಚ್ಕಾರದ ಪುಡಿ ಈಗ ರೈಸ್ ಕಲಿಸ್ತೀವಲ್ಲ ಆ ಟೈಮಲ್ಲಿ ಹಾಕ್ಕೊಬೋದು. ಹಸಿಮೆಣಸಿನ್ಕಾಯಿ ಕೆಲವು ಮಕ್ಳಿಗೆ ಇಷ್ಟ ಆಗಲ್ವಲ್ಲ, ಬಾಯಿ ಬಾಯಿಗೆ ಸಿಗುತ್ತೆ ಅನ್ನೋದ್ರಿದ್ದರೆ ಖಾರದ ಪುಡಿ ಕೂಡ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಅದಕ್ಕಿಂತ ಮುಂಚೆ ಕಾ ಕ್ಯಾರೆಟ್ನ ಫ್ರೈ ಮಾಡ್ತಾ ಇರ್ತೀವಲ್ಲ, ಅಲ್ಲಿ ಆವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಉಪ್ಪು ಖಾರ ಎಲ್ಲ ಈರುಳ್ಳಿ ಕ್ಯಾರೆಟ್ಗೆಲ್ಲ ಹಿಡಿದಿರುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ನಾನು ಈ ಕಡೆ ದೋಸೆ ಹಿಟ್ಟಿಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಎಲ್ಲ ಬಾಕ್ಸ್ಗಳ್ನೂ ತೆಗ್ದು ಈಚೆ ಇಟ್ಕೊಂಡ್ಬಿಡ್ತೀನಿ. ಏನು ಬೇಕು ಅಂತ ಒಂದೇ ಸಲಿಗೆ ಎತ್ಕೊಂಡು ಎತ್ಕೊಂಡು ಎಲ್ಲನೂ ಪಟ ಪಟ ಅಂತ ಹಾಕ್ಕೊಂಬಿಡ್ತೀನಿ. ಒಂದೊಂದೇ ಬಾಕ್ಸ್ ಎತ್ತಿಟ್ಕೊಳ್ತಾ ಇದ್ದರೆ ಲೇಟಾಗಿಬಿಡುತ್ತೆ ಅಂತ. ಇನ್ನು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಒಂಚೂರು ಮಿಕ್ಸ್ ಮಾಡಿಕೊಂಡು ಈ ಕಡೆ ದೋಸೆ ಹಿಟ್ಟಿಗೂ ಅಷ್ಟೇ ಕೊತ್ತಂಬರಿ ಸೊಪ್ಪನ್ನ ಹಂಗೆ ಹಾಕ್ಕೊಳ್ತೀನಿ, ಒಗ್ಗರಣೆ ಮಾಡಲ್ಲ. ಹಸಿ ಹಸಿಯಾಗಿದ್ರೇ ಚೆನ್ನಾಗಿರುತ್ತೆ. ಆಮೇಲೆ ದೋಸೆಗಳು ಮಾಡಬೇಕಾದ್ರೆ ಅದು ಫ್ರೈ ಆಗೇ ಆಗುತ್ತಲ್ವ, ಅದಕ್ಕೆ ಎರಡೆರಡು ಸಲ ಫ್ರೈ ಮಾಡಿದ್ರೆ ಕೊತ್ತಂಬರಿ ಸೊಪ್ಪು ಚೆನ್ನಾಗಿರಲ್ಲ ಅಂದ್ಬಿಟ್ಟು ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಇನ್ನು ನಾನು ಇದನ್ನು ದೋಸೆ ಹಿಟ್ಟು ರುಬ್ಬಿದ ತಕ್ಷಣವೇ ಎತ್ತಿಟ್ಬಿಡ್ತೀನಿ. ಉಪ್ಪೇನೂ ಹಾಕಿರಲ್ಲ, ಬೇಕು ಅನ್ನೋವಾಗ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ಯಾಕಂದರೆ ಉಪ್ಪು ಕೂಡ ಹಾಕಿಟ್ಬಿಟ್ರೆ ಹುಳಿ ಬಂದುಬಿಡುತ್ತೆ. ಅಕಸ್ಮಾತ್ ನಿಮ್ಗೆ ದೋಸೆ ಹಿಟ್ಟು ತುಂಬ ಹುಳಿ ಬಂತು ಅಂತ ಅಂದರೆ ಅದಕ್ಕೆ ಒಂದೆರಡು ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಕಲಸಿ ಒನ್ ಅವರ್ ಎರಡು ಅವರ್ ಸೈಡ್ಗೆ ಎತ್ತಿಟ್ಬಿಡಿ. ಆಮೇಲೆ ನೀರು ಮೇಲೆ ಬಂದಿರುತ್ತೆ, ದೋಸೆ ಹಿಟ್ಟಿಂದ ಮೇಲೆ ಬಂದ ಮೇಲೆ ಆ ನೀರನ್ನ ಚೆಲ್ಲಿಬಿಟ್ಟು ಮತ್ತು ದೋಸೆಗಳು ಮಾಡ್ಕೊಳ್ಳಿ. ಹುಳಿಗಳು ಹುಳಿ ಬಂದಿರೋದು ಕಮ್ಮಿ ಆಗುತ್ತೆ. ಇದಾದಮೇಲೆ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದನ್ನು ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರಿನ ಹದ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ದೋಸೆಗಳ್ನ ಹಾಕ್ಕೊಂಡ್ರೆ ಆಯಿತು. ಇದನ್ನು ಒಂದು ಹತ್ತು ನಿಮಿಷ ಸೈಡಲ್ಲಿ ರೆಸ್ಟ್ ಮಾಡೋಕೆ ಇಡ್ತೀನಿ. ಯಾಕಂದರೆ ಸ್ವಲ್ಪ ಕ್ಲೀನಾಗಿ ಉಪ್ಪು ಖಾರ ಎಲ್ಲ ಹಿಡೀಲಿ ಅದಕ್ಕೆ ದೋಸೆ ಹಿಟ್ಟಿಗೆ ಅಂತ. ಒಂದು ಐದು ನಿಮಿಷ ನೆಂದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕೆ ಇಟ್ಬಿಟ್ಟು ಅದಾದಮೇಲೆ ಈಗ ಒಬ್ಬೊಬ್ಬರೇ ಎದ್ದೊಳ್ತಾರಲ್ಲ, ಅವ್ರಿಗೋಸ್ಕರ ಹಾಲು ಕೂಡ ಕಾಯೋಕೆ ಇಡ್ತೀನಿ. ಆಮೇಲೆ ಟೀ ಕಾಫಿ ಮಾಡೋದಿದ್ದೇ ಇರುತ್ತೆ ಅಂದ್ಬಿಟ್ಟು ಇದೆಲ್ಲ ಮುಗಿಯೋಷ್ಟರಲ್ಲಿ ಅವರು ಕೂಡ ಕೆಲಸ ಮುಗಿಸ್ಕೊಂಡು ಹೊರಟರು. ಇನ್ನು ನನ್ನ ಕೆಲಸ ಇನ್ನು ಬಾಕಿ ಇದೆ. ಇನ್ನೇನಪ್ಪ ಅಂದರೆ ಇನ್ನು ಬಾಕ್ಸ್ ಪ್ಯಾಕ್ ಮಾಡಬೇಕು. ಇನ್ನು ನನ್ನ ಮಗಳು ಏಳುವರೆಗೆ ಹೋಗೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಅವಳಿಗೆಲ್ಲ ರೆಡಿ ಮಾಡಿಕೊಡ್ಬೇಕು, ತಲೆ ಎಲ್ಲ ಬಾಚಬೇಕು. ಕ್ಯಾರೆಟ್ ರೈಸ್ ಅಂತ ಅಂದಿದ ತಕ್ಷಣವೇ ಫುಲ್ ಖುಷಿಯಾಗೋದ್ರು ಮಕ್ಕಳು. ಬಾಕ್ಸ್ ನೋಡಿ ಕಲರ್ಫುಲ್ಲಾಗಿರುತ್ತೆ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ ಹುಡುಗರು. ಇದಾದಮೇಲೆ ಎಲ್ಲರೂ ಕೂಡ ಎದ್ದಿದ್ರು. ಒಂದ್ಸಲ ಕಾಫಿ ಮಾಡಿ ಎಲ್ಲರೂ ಕುಡ್ದಿದ್ದಾಯಿತು. ಇದಾ ಅದಾದಮೇಲೆ ನಾನು ಮತ್ತು ಅತ್ತೆ, ನನ್ನ ಹಸ್ಬೆಂಡ್ ಮೂರು ಜನಕ್ಕೂ ಟೀ ಇಡ್ತೀನಿ. ಅಂದರೆ ಒಂದ್ಸಲ ಕಾಫಿ ಆದಮೇಲೆ ಇನ್ನೊಂದ್ಸಲ ಟೀ ಕುಡಿಯೋ ಅಭ್ಯಾಸ ಅಲ್ವಾ ಎಲ್ಲರಿಗೂ, ಅದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ಈ ನಡುವೆ ಅಂತೂ. ಟೀ ಕುಡಿದು ಚಳಿಗಾಲದಲ್ಲಿ ಕಾಫಿ ಟೀ ಎಷ್ಟು ಹೋಗುತ್ತೋ ಗೊತ್ತಾಗಲ್ಲ, ಅಷ್ಟೇ ಚಳಿ ಇರೋ ಟೈಮಲ್ಲಿ. ಇನ್ನು ಟೀ ಕೂಡ ಬೇಯೋಕೆ ಇಟ್ಬಿಟ್ಟು ಅದಾದಮೇಲೆ ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಇಡೋಣ ಅಂತ ಅಂದ್ಕೊಂಡು ಬಂದೆ. ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಇಟ್ಟರೆ ಚೆನ್ನಾಗಿರುತ್ತೆ ಅಂತ. ನಾನಂತೂ ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಈ ನಡುವೆ ಎಣ್ಣೆ ಹಚ್ಕೊಳ್ಳೋಕ್ಕೆ ಟೈಮ್ ಆಗ್ತಾಯಿಲ್ಲ. ಟೈಮ್ ಆಗ್ತಾಯಿಲ್ಲಲ್ಲ, ನಮ್ಮ ಸೋಂಬೇರಿತನ ಅನ್ಬೋದು. ಟೈಮ್ ಇದ್ರೂ ಹಚ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅದಕ್ಕೋಸ್ಕರ ಬೇಗನೆ ಸ್ನಾನ ಮಾಡ್ಕೊಳ್ಬೇಕಾಗಿತ್ತು. ಒನ್ ಅವರ್ ಮುಂಚೆ ಹಚ್ಕೊಂಡು ಎಣ್ಣೆನ ತಲೆಗೆ ಸ್ನಾನ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ನಡುವೆ ಎಣ್ಣೆ ಕೂಡ ಕಾಯಿಸ್ಕೊಳ್ಲಿಲ್ಲ. ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಅಂದರೆ ದಾಸವಾಳದ ಎಲೆ ಇದೆಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಬಟ್ ಟೈಮ್ ಆಗ್ತಾ ಇಲ್ವೋ ಇಲ್ಲ ನಾವು ಮಾಡ್ಕೊಳ್ಳೋ ಕೆಲಸನೇ ಟೈಮ್ ಸಾಲ್ದಿರಂಗೆ ಮಾಡ್ಕೊಳ್ತಾ ಇದ್ದೀವೋ ಗೊತ್ತಿಲ್ಲ, ಮಾಡಬೇಕು. ಆ ಎಣ್ಣೆ ಕಾಯಿಸೋದ್ರಿಂದ ಫಸ್ಟು ನಾನು ಅದನ್ನು ಹಾಕ್ತಾ ಇರೋವಾಗ ಒಂದು ಚೂರು ಕೂದಲು ಉದುರ್ತಾ ಇರಲಿಲ್ಲ. ಅಂದರೆ ನಾರ್ಮಲಾಗಿ ಒಂದು ಎರಡು ಬರೋದು, ಬಟ್ ಈ ನಡುವೆ ಅಂತೂ ಕುಚ್ಚು ಕುಚ್ಚೇ ಬರ್ತಾಯಿದೆ, ಆ ಥರ ಆಗೋಗಿದೆ. ಇನ್ನು ಸ್ವಲ್ಪ ದಿನ ಬಿಟ್ಟರೆ ಕೂದಲೇ ಇರಲ್ಲ ನಮ್ಮ ತಲೆಯಲ್ಲಿ, ಆ ಥರ ಆಗೋಗ್ಬಿಡ್ತಾಯಿದೆ. ಎಣ್ಣೆ ಹಾಕ್ದಿರ ಹಾಕ್ದಿರ ನಾವೇ ಮಾಡ್ಕೊಳ್ಳೋದು. ಮತ್ತು ಒಳ್ಳೊಳ್ಳೆ ಅಡುಗೆ ಕೂಡ ತಿನ್ನಲ್ಲ ಯಾವಾಗ್ಲೂ, ಸೊಪ್ಪು ಅವೆಲ್ಲ ತಿಂದರೆ ತುಂಬ ಒಳ್ಳೆಯದು. ಈ ನಡುವೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಅಯ್ಯೋ ಬೇಗ ಅಡುಗೆ ಆಗೋದು ಮಾಡಿದ್ರೆ ಆಯಿತು ಅನ್ನೋ ಥರ ಆಗೋಗ್ಬಿಡುತ್ತೆ. ಈ ನಡುವೆ ಸ್ವಲ್ಪ ರೊಟೀನ್ ಚೇಂಜ್ ಮಾಡ್ಕೊಬೇಕು, ಒಂದು ಹೆಲ್ತಿಯಾಗಿರೋ ಫುಡ್ ತಿನ್ನೋ ಬೆ ತಿನ್ನೋದಕ್ಕೆ ಟ್ರೈ ಮಾಡಬೇಕು. ನಾನು ಅಂತಲ್ಲ, ಮನೇಲಿರೋರು ಎಲ್ಲರಿಗೂ ಕೊಡಬೇಕು. ಸೊಪ್ಪೆಲ್ಲ ಕಮ್ಮಿನೇ ಮಾಡಿಬಿಟ್ಟಿದ್ದೀನಿ ಈ ನಡುವೆ ಅಂತೂ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಒಂದು ಚಾರ್ಟ್ ರೆಡಿ ಮಾಡ್ಕೊಬೇಕು ಅಂದರೆ ಮಂಡೇಯಿಂದ ಸ್ಯಾಟರ್ಡೇವರೆಗೂ ಒಳ್ಳೆ ಚಾರ್ಟ್ ಥರ ವೆರೈಟಿ ಫುಡ್ಡು ರೆಸಿಪಿ ಚಾರ್ಟ್ ಥರ ಮಾಡಿಕೊಂಡು ಒಂದು ಎಲ್ತಿ ರೆಸಿಪಿ ಚಾರ್ಟ್ ಅಂದ್ಕೊಬೋದು ಮಾಡಿ ಇಟ್ಕೊಂಬಿಟ್ರೆ ಚೆನ್ನಾಗೇ ಇರುತ್ತೆ. ಮತ್ತು ನಮಗೂ ಟೆನ್ಷನ್ ಇರೋಲ್ಲ, ಈ ದಿನ ಇದು, ಈ ದಿನ ಇದು ಅನ್ನೋದು ಇದ್ದರೆ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಅದನ್ನೆಲ್ಲ ಒಂದು ಟೈಮ್ ಸೆಟ್ ಮಾಡಿಕೊಂಡು ಕ್ಲೀನಾಗಿ ಫಿ ಬರೆದು ಇಟ್ಕೊಬೇಕು. ಆ ಥರ ಏನಾನ ಬರೆದು ರೆಡಿ ಮಾಡಿಕೊಂಡ್ರೆ ನಿಮ್ಮ ಹತ್ರ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ನನ್ನಂಥ ಎಷ್ಟೋ ಜನ ತಾಯಂದಿರಾಗಲಿ, ನನ್ನಂಥ ಎಷ್ಟೋ ಜನ ಹೌಸ್ ವೈಫು, ಕೆಲ್ಸಕ್ಕೆ ಹೋಗೋರು ಅಷ್ಟೇ, ಏನು ರೆಸಿಪಿ ಮಾಡಬೇಕು, ನಮಗೋಸ್ಕರ ಏನು ತಿನ್ನಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಬರೀ ನಾವು ಮಕ್ಕಳು ತಿಂತಾರಾ, ಅವ್ರು ತಿಂದರೆ ಸಾಕು ಅನ್ನೋದು ಯೋಚನೆ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಇನ್ಮೇಲೆ ನಮ್ಮ ಬಗ್ಗೆ ಒಂಚೂರು ಕೇರ್ ಮಾಡ್ಕೊಳ್ಳೋಣ. ಅವ್ರನ್ನ ಕೇರ್ ಮಾಡೇ ಮಾಡ್ತೀವಿ, ಕೇರ್ ಮಾಡೋಕ್ಕಾಗದೇ ಇರೋಕ್ಕಂತೂ ಆಗಲ್ಲ. ಅದಕ್ಕೋಸ್ಕರ ಅವ್ರ ಜೊತೆಯಲ್ಲಿ ನಮಗೋಸ್ಕರ ಒಂದು ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸನ್ನು ಟೈಮ್ಸ್ ನಮಗೋಸ್ಕರ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯೋಚನೆ ಮಾಡ್ತಾಯಿದ್ದೀನಿ, ಅದು ಯಾವಾಗಾಗುತ್ತೆ ಗೊತ್ತಿಲ್ಲ. ಅತಿ ಶೀಘ್ರದಲ್ಲಿ ಆ ಥರ ಎಲ್ಲ ಮಾಡಿ ಇಟ್ಕೊಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆಯೇ ಇವಾಗ ದೋಸೆಗಳೆಲ್ಲ ಆಯಿತು. ಈ ದೋಸೆ ಮಾಡಬೇಕಾದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಕರುಮ್ ಕರುಮ್ ಅನ್ನೋ ಥರ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ರೋಸ್ಟಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೇಗ ಹಾಕಿ ನಾರ್ಮಲಾಗಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗಿರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಕಾಯಿ ಚಟ್ನಿ ಕೂಡ ಮಾಡಿಕೊಂಡೆ. ಈ ನಡುವೆ ಕಾಯಿ ಚಟ್ನಿ ಮಾಡಬೇಕಾದ್ರೆ ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ರುಬ್ತಾ ಇದ್ದೀನಲ್ಲ ಚಟ್ನಿಗೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಇದೆಲ್ಲ ಮುಗಿಸ್ಕೊಂಡಿದ ನಂತರ ಇನ್ನು ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಆವಾಗಲೇ ಬಾಕ್ಸ್ ಪ್ಯಾಕ್ ಮಾಡಿದ್ದು ನನ್ನ ಮಗಳಿಗೆ, ಅಲ್ಲ ಸಾರಿ, ಅದು ನನ್ನ ಮಗನಿಗೆ, ಅಂದರೆ ಅವನಿಲ್ಲೇ ತಿಂದೋಗ್ತಾನೆ, ಆಮೇಲೆ ತೊಗೊಂಡೋಗ್ತಾನೆ. ಇದನ್ನು ಬಾಕ್ಸ್ ಪ್ಯಾಕ್ ಮಾಡಿದ್ದು ನನ್ನ ಮಗಳಿಗೆ, ಅವಳು ಏಳುವರೆವರೆಗೂ ಇರುತ್ತಲ್ಲ ಸ್ಕೂಲು, ಅದಕ್ಕೋಸ್ಕರ. ಇನ್ನು ಇದೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕೆಲಸ ಆಗಿದ ನಂತರ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ಪೂಜೆ ಮಾಡಬೇಕು ಅಂದ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇನ್ನು ಪೂಜೆ ಮಾಡೋ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಯಾಕಂದರೆ ಬೇಗ ಬೇಗ ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡ್ಕೊಂಬಿಟ್ಟೆ. ಇಷ್ಟೇ ನಾನು ವಿಡಿಯೋ ಮಾಡೋಕ್ಕಾಗಿದ್ದು, ಯಾಕಂದರೆ ನಾಲ್ಕೂವರೆಗೆ ಎದ್ದಿರೋದಲ್ವ, ಆವಾಗಲೇ ನಿದ್ದೆ ಬರ್ತಾ ಇರಲಿಲ್ಲ. ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಆಗಿ ತಿಂಡಿಯನ್ನು ತಿಂದಾದಮೇಲೆ ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡೋಣ ಅಂತ ಕೂತ್ಕೊಂಡೆ. ತುಂಬ ಕಣ್ಣು ಎಳೀತಾಯಿತ್ತು. ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಅದಾದಮೇಲೆ ಸಂಜೆ ಒಂದು ನಾಲ್ಕು ಗಂಟೆಗೆ ಎದ್ದು ಬಂದು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಮತ್ತೆ ತಲೆ ಎಲ್ಲ ಬಾಚ್ಕೊಂಡು ಒಂದು ಲೋಟ ನೀರು ಕುಡಿತೀನಿ. ಈ ನಡುವೆ ಅಂತೂ ಮಡಿಕೆ ಇಟ್ಟಿರೋದಕ್ಕೋ ಏನೋ ಎಲ್ಲನೂ ಹೋಗಿ ಹೊರಗಡೆ ಹೋಗಿ ಹಿಂಗೆ ಬರೋದು, ಇಲ್ಲ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ಇದ್ದು ಬಂದರೆ ಡೈರೆಕ್ಟ್ ಕೈ ಮಡಿಕೆಗೆ ಹೋಗುತ್ತೆ, ಅಂದರೆ ನೀರು ಕುಡಿಬೇಕು ಅಂತ. ಅದಕ್ಕೋಸ್ಕರ ನೀರೆಲ್ಲ ಕುಡ್ಕೊಂಡು ಇನ್ನು ಅತ್ತೆ ಹೊರಗಡೆ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು. ಬೆಂಡೆಕಾಯಿ, ಬೀನ್ಸು, ಕ್ಯಾ ಇದು ಏನಿದು ಮೂಲಂಗಿ ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಕ್ಲೀನಾಗಿ ಬಾಕ್ಸ್ ಪ್ಯಾಕ್ ಅಂದರೆ ಬಾಕ್ಸ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಮೊಟ್ಟೆ ಕೂಡ ತೊಗೊಂಡು ಬಂದಿದ್ದರು ನನ್ನ ಹಸ್ಬೆಂಡು. ಅವ್ರಿಗೆ ತುಂಬ ಕೋಲ್ಡ್ ಆಗೋಗ್ಬಿಟ್ಟಿದೆ, ಇದ್ದಕ್ಕಿದ್ದಂಗೆ ಕೋಲ್ಡ್ ಆಗಿ ಜಾಸ್ತಿ ಆಗೋಗಿದೆ ಅಂತ ಅಂದರು. ಸರಿ, ಅವ್ರು ಬರೋಷ್ಟರಲ್ಲಿ ಒಂಚೂರು ರಸ ಮಾಡಿಟ್ಬಿಡೋಣ ಅಂದ್ಬಿಟ್ಟು.
ಈ ಕಡೆ ರಸಮ್ ಕೂಡ ಮಾಡ್ತಾಯಿದ್ದೀನಿ. ತುಂಬ ಸಲ ರಸಮ್ ತೋರಿಸಿರೋದ್ರಿಂದ ಲಾಂಗಾಗೇನೋ ತೋರಿಸ್ತಾ ಇಲ್ಲ, ಏನಿಲ್ಲ. ಎಣ್ಣೆ ಸಾಸಿವೆ ಹಾಕ್ಕೊಂಡು ರುಬ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಬೇ ಈಗ ಟೊಮೆಟೊ ಕೂಡ ಒಂದೆರಡು ಬಿಸಿನೀರಲ್ಲಿ ಹಾಕಿರ್ತೀನಿ, ಸ್ವಲ್ಪ ಸಾಫ್ಟ್ ಆಗಲಿ ಅಂತ, ಅದನ್ನು ಸೇರಿ ರುಬ್ಕೊಂಬಿಡ್ತೀನಿ. ಎಲ್ಲ ರುಬ್ಕೊಂಡಿದ ನಂತರ ಈ ಒಗ್ಗರಣೆ ಮಾಡಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ಆಮೇಲೆ ಹುಣ್ಸೆಹಣ್ಣು ನೀರು ಹಾಕ್ಕೊಂಡು ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಸಿಯಾಗಿರೋ ಮೆಣಸಿನ ರಸ ಇದು. ತುಂಬ ಕೋಲ್ಡ್ ಆಗಿದೆ ಅಂದರೆ ಈ ರಸನ ಮಾಡಿಕೊಂಡು ಕುಡೀರಿ. ಬಿಸಿ ಬಿಸಿಯಲ್ಲಿ ಕುಡಿಬೇಕು, ಇಲ್ಲ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮಕ್ಳಿಗೆ ತಿನ್ನಿಸ್ಬಿಡಿ. ಪಟ್ಟಂತ ನಿಲ್ಲುತ್ತೆ ಅಂತ ಹೇಳಲ್ಲ, ಒಂದೆರಡು ಸಲ ಅನ್ನ ತಿನ್ನಿಸಿ ಬೇಗನೆ ನಿಲ್ಲುತ್ತೆ. ಇದನ್ನೆಲ್ಲ ತಿಂದಾದಮೇಲೆ ಇನ್ನು ಸಂಜೆ ಆಗಿತ್ತಲ್ಲ, ಇನ್ನು ಮಕ್ಕಳಿಗೆ ಒಂದೆರಡು ಆಮ್ಲೆಟ್ ಮಾಡಿಕೊಡೋಣ, ಬ್ರೆಡ್ ಆಮ್ಲೆಟು ಅಂದ್ಬಿಟ್ಟು ಅದನ್ನು ಮಾಡಿ ಕೊಟ್ಟಿದ್ದಾಯಿತು. ಅದೆಲ್ಲ ಆದಮೇಲೆ ಸ್ವಲ್ಪ ಕಿಚನೆಲ್ಲ ಒರೆಸ್ಕೊಂಡು ಇನ್ನು ನಾನು ಮೊಟ್ಟೆ ಎಲ್ಲ ಮಾಡಿಕೊಟ್ರೂ ತಿನ್ಲಿಕ್ಕೆ ಹೋಗಲ್ಲ ಪೂಜೆ ಮಾಡೋವರೆಗೂ. ಬೆಳಗ್ಗೆಯಿಂದ ಸಂಜೆವರೆಗೂ ನಾನ್ ವೆಜ್ ಆಗಲಿ ಏನೂ ಮುಟ್ಟಲ್ಲ. ಇನ್ನು ಸಂಜೆ ಮೇಲೆ ಬೇಕಾದರೆ ತಿಂತೀನಿ. ಇನ್ನು ಮಧ್ಯಾಹ್ನ ಊಟ ಮಾಡಿರಲಿಲ್ವಲ್ಲ, ಅದಕ್ಕೋಸ್ಕರ ಅನ್ನ ಚಟ್ನಿ ಇತ್ತು. ನನಗಂತೂ ಕಾಯಿ ಚಟ್ನಿ ಅನ್ನ ಅಂದರೆ ತುಂಬ ತುಂಬ ಇಷ್ಟ. ಕಡಲೆ ಬೀಜ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಎಂಥ ಚೆಂದ ಗೊತ್ತಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಈ ಥರ ಚಟ್ನಿಯನ್ನು ಯಾರ್ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ. ಇದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಮೊಟ್ಟೆ ಎಲ್ಲ ತೊಗೊಂಡು ಬಂದಿದ್ರಲ್ಲ ಅವ್ರಿಗೆಲ್ಲ ಮಾಡಿಕೊಟ್ಬಿಟ್ಟು ಇದನ್ನು ಫ್ರಿಡ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಈ ನಡುವೆ ಸ್ವಲ್ಪ ಒಂದೊಂದೇ ಮೊಟ್ಟೆ ಏನನ್ನ ಮಕ್ಕಳಿಗೆ ಡೈಲಿ ಕೊಡೋದಕ್ಕೆ ರೂಢಿ ಮಾಡೋಣ ಅಂತ. ಇಲ್ಲಾಂದರೆ ಈಗಿನ ಇದು ಫುಡ್ಗಳಲ್ಲಿ ಅವ್ರಿಗೆ ಏನೂ ಇರಲ್ಲ ಬಾಡಿಯಲ್ಲಿ, ಆ ಥರ ಆಗೋಗುತ್ತೆ. ನಮ್ಮಷ್ಟು ಸ್ಟ್ರೆಂತ್ ನಮಗೆ ಸ್ಟ್ರೆಂತ್ ಇಲ್ಲ, ಇನ್ನು ನಮ್ಗಿನ್ನ ವೀಕ್ ಆಗೋಗ್ಬಿಡ್ತಾರೆ. ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಒಂದು ಚೂರನ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.